ಏ ಇವು ಹಿಂಗ ಬಿದ್ದಾವಲ್ಲೋ ಇವು. ಏ ಬಡ ಬಡ ತಗೋರಿ ಮರ, ಏನದ ಐತೇನ ಇಲ್ಲ ಏನ್ ಇದನ್ನ ನೋಡ್ಕೊಂತ ಕುಂದ್ರು ಎಬಸ ಏನ್ರ ತುರ್ಕ ಹೊಗ್ಗೋ ನೋನ್ ಕತ್ರಸಾಕ ಬರವಲ್ದೇನ್ ಪೈನ್. ಹಾ ಹೇಳುವ.
ಹಲೋ, ನಾ ಬರ್ತನ ಅಂತ ಹೇಳಿದ್ನು, ಎಲ್ಲಿ ಹೋಗಿ ನೀನ?
ಹಾ ಇಲ್ಲೇ ಪೂಜಾರವ್ರ ಮದ್ವಿದು ಜವಾಬ್ದಾರಿ ಎಲ್ಲ ನನಗ ಕೊಟ್ಟಾರಲ್ಲ, ಅದಕ್ಕ ಪೆಂಡಾಲ್ ಹೊಡ್ಸಾಕ್ ನಿಂತೇನಿ.
ಈಗ ನಾನು ಹೊರಗ ಕುಂದ್ರಲೇನ?
<laughs> ಅಲ್ಲೇ ಕುಂದಿರ್ತೀವಿ, ಇಲ್ಲಿ ಪೆಂಡಾಲ್ ಹೊಡ್ಸೇವ್, ಬಾ ಬಾ ಕುಂದ್ರ ಬಾ ಇಲ್ಲೇ. ನೀನು ನೋಡುವಂತಿ ಹಳ್ಳ್ಯಾಗ ಮದ್ವೆ ಅದು ಹೆಂಗ ಅಕ್ಕ ಅಂತಂದ.
ಬಾ ನೀ ಮನಿಗ.
ಅಲ್ಲೇ ಒಗಿಯೋ ಕಲ್ ಕಡೆ ಕೀಲಿ ಇಟ್ಟೇನಿ.
ಎಷ್ಟು ದೊಡ್ಡ ಮನಿ ಇಟ್ಕೊಂಡ ಈಟ ಕೀಲಿ ಹಾಕ್ಯಾನ.
ಗಡಿಬಿಡಿ ಗಂಗವ್ವ ಆಕಿ.
ಸುಬ್ಬೆ, ರೈತರು ಹೊಲ್ದಾಗ ಮೈ ಬಗ್ಗೆ ದುಡದ್ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಕೊಡ್ರಿ, ಬೆಂಬಲ ಬೆಲೆ ಕೊಡ್ರಿ ಅಂತ ಕೇಳ್ಕೊಳಕತ್ತಾರ. ಅದನ್ನ ಯಾರು ಕಿವಿ ಹಾಕೊಳಕತ್ತಿಲ್ಲ. ರೊಕ್ಕ ಇದ್ದ ಮನುಷ್ಯರು ಏನ್ ಮಾಡ್ತಾರ ಗೊತ್ತಾನ? ತಮ್ಮ ಮನ್ಯಾಗ ಬೆಳ್ಳಿ ಬಂಗಾರ ರೊಕ್ಕ ಫ್ರಿಜ್ನಾಗ ಇಟ್ಟು ಮುಕ್ಕೋತಾರ. ಅದ ರೈತ ನೋಡ, ಪೂರ್ತಿ ಭೂಮ್ಯಾಗ ಕುಲ್ಲಂ ಕುಲ್ಲ ಬಿಟ್ಟು ಮುಕ್ಕೋತಾನ. ಅದು ನಾವು ಬೆಳೆದ ಬೆಳೆ ನಮ್ಮ ಕೈಗೆ ಬರತ್ತನ್ನೋ ಗ್ಯಾರಂಟಿನೂ ಇಲ್ಲ.
ಕಬ್ಬು ಬೆಳೆದ ಬಿಟ್ಬಿಡುನಲ್ಲ, ಪ್ಯಾಟರ್ನ್ ಅವ್ರು ಹೊಯ್ಕೋತಾವಲ್ಲ ಅವನ. ಈಗಂತೂ ಸಕ್ರಿ ಬೆಲೆನೇ ಇಲ್ಲ ಅಂತ.
ಲೇ, ಅವ್ರು ನಮ್ಮ ಲೆಕ್ಕ ಕೊಡೋದ ಬೇರೆ. ಒಂದು ಟನ್ನಿಗೆ ಸಕ್ಕರೆ ಉತ್ಪಾದನೆ ಆಯ್ತು, ಸಕ್ಕರೆಯಿಂದ ಇಟ್ಟ ಲಾಭ ಬಂತು, ಲಾಭನ ಇಲ್ಲ ಅಂತ ಹೇಳ್ತಾರ. ಆದ್ರೆ ಒಳಗಿರೋ ಹಕೀಕತನ ಬೇರೆ ಐತಿ.
ಮತ್ತೇನ್ ಲೆಕ್ಕ ಹಾಕಿ ಕೊಡ್ಬೇಕು ಅವ್ರು?
ಹೇಳ್ತೀನಿ ಬಾ. ನೋಡಿಲ್ಲಿ, ಇದು ಶುಗರ್ ಫ್ಯಾಕ್ಟ್ರಿ ಅಂತ ತಿಳ್ಕೊ. ಈ ಶುಗರ್ ಫ್ಯಾಕ್ಟ್ರಿ ಫಸ್ಟಿಗೆ ಇಲ್ಲಿ ನಮ್ಮ ಕಬ್ಬಿನ ಟ್ಯಾಕ್ಟ್ರ್ ಹೋತು. ಇಲ್ಲಿಂದ ಸ್ಟಾರ್ಟ್ ಆಗೋದು ಏನಪ್ಪಾ ಅಂದ್ರೆ ಜ್ಯೂಸ್. ಜ್ಯೂಸ್ ಈ ಕಡೆ ಮುಂದಕ್ಕೆ ಹೋಗತ್ತಲ್ಲ, ಅದಕ್ಕಿಂತ ಮೊದಲು ಏನು ಬರೋದು? ಕಬ್ಬಿನ ಸಿಪ್ಪೆ, ಬಗ್ಯಾಸ್. ಅದರಿಂದ ಇಲ್ಲಿ ಬಾಯ್ಲರ್ ತೊಗೊಂಡ್ ಹೋಗಾರ. ಅದು ಒಣಗಿದ ಮ್ಯಾಗ ಬಾಯ್ಲರ್ಗೆ ಹಾಕ್ತಾರೆ. ಆ ಬಾಯ್ಲರ್ದಾಗ ಏನು ಉತ್ಪಾದನೆ ಆಗುತ್ತೆ? ಸ್ಟೀಮ್ ಉತ್ಪಾದನೆ ಆಗುತ್ತೆ, ಕರೆಂಟ್ ಉತ್ಪಾದನೆ ಆಗುತ್ತೆ. ಕರೆಂಟ್ ಸರ್ಕಾರಕ್ಕೆ ಕೊಟ್ರು. ಇದು ಸಿಪ್ಪಿಯಿಂದ ಏನು ಬರ್ತೈತಿ? ಬೂದಿ ಬರ್ತೈತಿ. ಆ ಬೂದಿ ಏನು ಮಾಡ್ತಾರ? ಇಟ್ಟಂಗಿ ಬಟ್ಟೆ ಕೊಡ್ತಾರ. ಬೂದಿನೂ ಬಿಡಂಗಿಲ್ಲ. ಜ್ಯೂಸಿಂದ ಸಕ್ಕರೆ ಆತ. ಈ ಕಡೆ ಸಕ್ಕರೆ ತೆಗಿ. ಇದಾದ್ಮ್ಯಾಗ ಏನು ಬರ್ತೈತಿ? ಕಾಕಂಬಿ ಅಂದ್ರೆ ಮೊಲಾಸಸ್. ಇಲ್ಲೊಂದು ಡಿಸ್ಟಿಲರಿ ಅಂತ ಹಾಕಿರ್ತಾರೆ ಫ್ಯಾಕ್ಟ್ರಿ.
ಬಿಸ್ಲೇರಿಗೆ?
ಡಿಸ್ಟಿಲರಿ, ಡಿಸ್ಟಿಲರಿ ದಾರು ಫ್ಯಾಕ್ಟ್ರಿ. ಆ ಡಿಸ್ಟಿಲರಿ ಒಳಗೆ ಏನೇನು ರೆಡಿ ಆಕಾವು? ಒಂದು impure spirit, rectified spirit, neutral spirit, ethanol. ಇದನ್ನೇನು ಮಾಡ್ತಾರ? ನ್ಯೂಟ್ರಲ್ ಸ್ಪಿರಿಟ್ ಅದರಿಂದ ದಾರು ತಯಾರು ಮಾಡ್ತಾರೆ. ಅದು ಎಥನಾಲಿಂದ ಏನು ಮಾಡ್ತಾರ? ಪೆಟ್ರೋಲ್ನ ಮಿಕ್ಸ್ ಮಾಡ್ತಾರೆ, ಪೆಟ್ರೋಲ್ನ ಬ್ಲೆಂಡ್ ಮಾಡ್ತಾರೆ. ಇಂಪ್ಯೂರ್ ಸ್ಪಿರಿಟ್, ರೆಕ್ಟಿಫೈಡ್ ಸ್ಪಿರಿಟ್ ಏನು ಮಾಡ್ತಾರೆ? ಇದನ್ನ ಮೆಡಿಸಿನಿಗೆ ಯೂಸ್ ಮಾಡ್ತಾರೆ ಅಥವಾ ಸೆಂಟಿಗೆ ಯೂಸ್ ಮಾಡ್ತಾರೆ. ಹೊಡ್ಕೋತಲ್ಲ ಚೆಸ್ ಚೆಸ್ ಅಂತೇಳಿ. ಹಾ, ಎಲ್ಲಿದ್ ಮುಗಿತಾ? ಈಗ ನೀ ಕಡೆ ಬಾ. ಇಲ್ಲಿ ಕಬ್ಬಿನ ಮ್ಯಾಗ ಇಲ್ಲಿ ಮಣ್ಣು ಐತೆ ಗೊತ್ತನ? ಈ ಮನಸ್ಸದ ಡಿವೈಡ್ ಮಾಡ್ತಾರೆ. ಹೊರ ತೆಗೆದು, ಅದನ್ನ ಹೊರ ತೆಗಿತಾರೆ. ಅದನ್ನ ಹೊರ ತೆಗೆದಕ್ಕೆ ಪ್ರೆಸ್ ಮಡ್ ಅಂತ ಕರೀತಾರೆ. ಅದರಿಂದ ಗೊಬ್ಬರ ರೆಡಿ ಮಾಡ್ತಾರೆ. ಅದನ್ನ ರೈತರಿಗೆ ಮಾತ್ರ ಸಬ್ಸಿಡಿ ಒಳಗೆ ರೈತರಿಗೆ ಮಾರ್ತಾರೆ. ಇಲ್ಲಿ ಪರ್ಮಂಟೇಷನ್ ಅಂತ ಇರ್ತದೆ ಡಿಸ್ಟಿಲರಿ ಒಳಗೆ. ಈ ಪರ್ಮಂಟೇಷನ್ ಇಂದ ಒಂದು ಗ್ಯಾಸ್ ಉತ್ಪಾದನೆ ಆಗುತ್ತೆ. ಆ ಗ್ಯಾಸ್ ಅಂದ್ರೆ ಅಲ್ಲಿ ಹೊಗೆ ಬರುತ್ತಲ್ಲ, ಅದರಿಂದ ಉತ್ಪಾದನೆ ಆಗಿ ಅದರಿಂದ ಏನ್ ಮಾಡ್ತಾರೆ? CO2 ಮಾಡ್ತಾರೆ. CO2 ಅಂದ್ರೆ ಬೀರ್ನಾಗ ಅಂದ್ರಲ್ಲ ಅದು ಉತ್ಪಾದನೆ ಆಗತ್ತೆ. ಆ CO2 ಇಲ್ಲಿಕಂದ್ರೆ ಡ್ರೈ ಐಸ್ ಅಂತಾರೆ. ಈಗ ಹಾಟ್ ತೊಗೊಂಡಿರ್ತಾರ ಇದ್ರಾಗ ಐಸ್ನ ಇಟ್ಕೊಂಡು, ಅದಕ್ಕೆ ಡ್ರೈ ಐಸ್ ಅಂತ ಕರೀತಾರ.
ಹ್ಮ್ ಹ್ಮ್
ಅಂಥವೆಲ್ಲ ತಯಾರಾಗೋದು ಇಲ್ಲಿಂದ. ಇಲ್ಲಿ ಕೇಳ, ಈ ಫ್ಯಾಕ್ಟ್ರಿಯಿಂದ ಬರೇ ಸಕ್ಕರೆ ಅಟ್ಟ ತೋರಿಸ್ತಾರ ನಮಗ. ಇವ್ರು ಬೂದಿ ಸದ ಬಿಡಂಗಿಲ್ಲ, ಬೂದಿ ಹಿಡ್ಕೊಂಡ್ ಸದ ಮಾರ್ತಾರ. ಲಾಸ್ ಎಲ್ಲೈತಪ್ಪ ಇವರಿಗೆ? ರೈತರಿಗೆ ಬೆಂಬಲ ಬೆಲೆ ಕೊಡ್ರಪ್ಪ ಅಂತಂದ್ರ ಇಲ್ಲ ಅಂತಾರ ರೊಕ್ಕ ಎಷ್ಟು ಇರ್ಬೇಕು ಇವ್ರ ರೊಕ್ಕ?
3500 ರೂಪಾಯಿ ಕೊಡಾಕ್ ಭಾಳ ಇವ್ರು ಅವ್ರು ಇವ್ರಿಗೆ.
ಲಾಸ್ ಆಗಿ ರೈತ ಸತ್ ಉದಾಹರಣೆ ಕೇಳಿ, ಲಾಸ್ ಆಗಿ ಫ್ಯಾಕ್ಟ್ರಿ ಮಾಲಕ್ ಸತ್ ಉದಾಹರಣೆ ಎಲ್ಲರೂ ಕೇಳೇನು?
ಎಷ್ಟು ಟನ್ ಕುಂದಿರ್ಬೋದು ಕಬ್ಬು ನಿಂದ ಎಕರೆಕ?
ಎಕರೆಗೆ ಒಂದು 60 ಟನ್ ಕುಂದಿರ್ಬೋದು. ಎರಡನೇ ಕೊಳೆ ಅಲ್ಲ ಇದು.
ಪರ್ಸು ಮಾಮ,
ನಮ್ಮ maavana magalu. ಏ ಗಂಗಾ, ಯಾವ ಬಂದ ಧಾರವಾಡದಿಂದ?
ಇನ್ನ ಈಗ ಬಂದೆ. ಬ್ಯಾಗ್ ಇಟ್ಟಕ್ನ ನಿನ್ ನೋಡಾಕ ಅಲ್ಲ ಅಲ್ಲ ಹೊಲ ನೋಡಾಕ್ ಬಂದೆ.
ನಿಮ್ಮ ಅಣ್ಣಾಗರ ಭೇಟಿಯಾಗಿಲ್ಲ?
ಇಲ್ಲ, ಅಣ್ಣ ಏನೋ ಪೂಜಾರ್ ಮದ್ವಿದ ಪೆಂಡಾಲ್ ಹಾಕ್ಸಕ್ ಹೋಗ್ಯಾನಂತ.
ಆರಾಮ ಅವ ಗಂಗವ್ವ? ಮುಗಿತ ನಿಂದ ಎಜುಕೇಶನ್?
ಕಂಪ್ಲೀಟ್ ಆತ. ಇನ್ನೇನಿದ್ರು ಜಾಬ್ ಹುಡ್ಕುದ.
ಮದುವೆ?
ಅದೆಲ್ಲ ಅಣ್ಣಾಗ್ ಬಿಟ್ಟಿದ್ದ.
ಅವಂದು ಯಾವತ್ತಾಕಿತ್ತು ಮದುವೆ? ನಿನ್ನ ಸಂಬಂಧ ಬಿಟ್ಟನ. ನಿಂದ ಅಕ್ಕಿ ಕಾಳು ಬಿತ್ತ ನೆಕ್ಸ್ಟ್ ಅವಂದ ಮದುವಿನ.
ಅದನ್ನೆಲ್ಲ ಇವ್ರ ಮಾವ ನೋಡ್ಕೋತಾನ, ನಿನಗೆ ಯಾಕೆ ಚಿಂತಿ? ಸುಬ್ಬು ನಿನಗ ಪಾರ್ ಕೇಳಾಕತ್ತಿದ್ದ,
ಎಲ್ಲಿದ್ರ
ಕೆರಿ ಕಡೆ ಕರ ಹೊಡ್ಕೊಂಡ್ ಹೊಂಟಾಳ.
ಗೊತ್ತಾಳ? ಇಲ್ಲಿಂದ ನಾ ಜಾಗ ಖಾಲಿ ಮಾಡ್ಬೇಕ. ಅದನ್ನ ಡೈರೆಕ್ಟಾಗೆ ಹೇಳ್ಬೇಕಲ್ಲ. ಪರ್ಷ, ಅಲ್ಲಿ ಕಬ್ಬು ಕಡ್ಸೋದೈತಿ, ನೀ ಕೆಡದ್ ಬರಕ್ ಹೋಗ್ಬೇಡ.
ಏ ಹೋಗ್ಲೇ.
ಅವಾಗ ಹೋಗಂದ್ರ ಹೋಗ್ಬಿಡ್ತಿದ್ನಲ್ಲ, ಹಿಂಗೆ ಕೊಟ್ಟ ಪುಟ್ಟಿ ಹಚ್ಬೇಕವ.
ಅವ ಹಂಗಾಳ. ಮೊನ್ನೆ ಸಲ ನಿಮ್ಗೆ ಗೆಳತಿನ ಕರ್ಕೊಂಬಂದಿದ್ದಲ್ಲ, ಬರಲಿಲ್ಲ ಈ ಸಲಕ್ಕೆ?
ಅವಾಗ ಆಕಿ ಬಂದಿದ್ 2 ದಿನ ನಮ್ಮ ಊರ್ ನೋಡ್ ಹೋಗ್ಲಿ ಅಂತ ಹೇಳಿ. ಈಗ ಎಜುಕೇಶನ್ ಮುಗೀತ, ಆಕಿ ತಮ್ಮ ಊರಿಗೆ ಹೋದ್ಲು, ನಾ ನಮ್ಮ ಊರಿಗೆ ಬಂದೆ. ಮಾತಾಡ್ತೇನ, ನಂಬರ್ ಕೊಡ್ಲಿ?
ಏ ಆಕಿನ ಜೊತೆ ನಂದಂತ ಮಾತೆ ಅಂದ್ರೆ ಹೋದ ಸಲ ಕಬ್ಬು ಬೇಕಾಗಿಲ್ಲ ಬೆಳೆದು ನಿಂತಿದ್ದು, ಅದ್ರ ಸಂಬಂಧ ಕೇಳಿದೆ.
ಪರ್ಸು ಮಾಮ, ನೀ ಯಾರನ್ನಾರು ಇಷ್ಟಪಟ್ಟೇನ?
ಯಾಕ ಮದುವೆ ವಯಸ್ಸಾಗೈತಿ, ಇನ್ನೂ ಯಾವ ಹುಡುಗಿ ಬಿದ್ದಿಲ್ಲ ಅಂತ ಅನ್ಕೊಂಡೇನ. ನನಗೂ ಹುಡುಗಿಯರು ಇದ್ರ ಭಾಳ ದರಿದ್ರ ಇದ್ರ, ಅದ್ರ ಸಂಬಂಧ ಸೆಟ್ ಆಗಲಿಲ್ಲ. ಯಾಕ ನೀನು ಟ್ರೈ ಮಾಡತ್ತೇನ?
ನಾನ್ ನಿನಗ್ ಮಾಡ್ತೀನ ಮಾಮ ಅಂತ ಕರೀದ್ನ ಅಷ್ಟ್ರಾಗ ಖುಷಿ ಪಡು. ಆಸೆ ಎಲ್ಲ ಇಟ್ಕೊರಕ್ ಹೋಗ್ಬೇಡ. ಚಲೋ ಸೆಟ್ಲ್ ಆಗಿರೋ ಹುಡುಗನ್ ನೋಡಿ ಮದ್ವೆ ಹಾಕಿನಿ, ಸಿಟಿ ಒಳಗ್ ಸೆಟ್ಲ್ ಹಾಕಿನಿ. ಒಕ್ಕಲ್ತನ ಮಾಡ್ಕೊಂತಿರ್ಬೇಕಾಕೇತ್ ನಾ ನಿನ್ ಮದ್ವೆ ಆದ್ನಂದ್ರ. ಮುಂಜಾನೆ ಹೆಂಡಿ ಕೆಸ ಬೆಳಿಬೇಕಾಕೇತಿ. ನಾ ಇಷ್ಟೆಲ್ಲಾ ಕಲ್ತದ ಅದ್ ಮಾಡಾಕ.
ಸರಿ, ನಿಮ್ಮ ಮನೆ ನಡಿ, ನಿಮ್ಮ ಅಣ್ಣ ಬದ್ನಿಕಾಯಿ ತೊಗೊಂಬ ಅಂತ ಹೇಳೇನ, ಹರ್ಕೊಂಬರ್ತೀನಿ.
ಬದ್ನಿಕಾಯ ಯಾರಿಗೆ? ಚೀಸ್ ಸ್ಯಾಂಡ್ವಿಚ್ ಮಾಡಿರ್ತೀನಿ, ತಿನ್ನಾಕ್ ಬಾ. ಮತ್ತ ಅಣ್ಣಾಗ್ ನೀನ ಹೇಳ್ಬೇಕು, ಒಪ್ಪಿಸ್ಬೇಕಾ ನಾ ಬೆಂಗಳೂರು ಕೆಲ್ಸ ಮಾಡೋದು.
ಸರಿ ಹೇಳ್ತನ.
ಬಾಯ್ ಬಾಯ್.
ತಂಗಿ, ಒಂದಿಟ್ಟು ತಲೆಗೆ ಎಣ್ಣೆ ಉಣಸ್ವಾ, ತಲೆಗೆ ಎಣ್ಣೆ ಕಾಣದ ತಲೆಯಾಗ ಹೊಟ್ಟು ತುಂಬೆತ್ ನೋಡ.
ಚಲೋ ಶಾಂಪೂ ಕಂಡೀಷ್ನರ್ ಯೂಸ್ ಮಾಡಿದ್ರ ಡ್ಯಾಂಡ್ರಫ್ದು ಆಗುದಿಲ್ಲ.
ಅಲ್ಲಿ ಗಾಂವ್ ಹಂಗುಲ್ ತಡಿ. ಹೆಂಗೋ ಇಂಜಿನಿಯರಿಂಗ್ ಮುಗೀತಾ, ಇನ್ನು ಚಲೋ ಹುಡುಗನ್ ನೋಡಿ ಮದುವೆ ಮಾಡಿ ಕೊಟ್ಟನೆ ಅಂದ್ರೆ ಇನ್ನ ತಲಿ ಹಗರ್ ಆಕೇತ್ ನೋಡು.
ನಿಮ್ ತಲ್ಯಾಗ ಬರೀ ಇಂಥವ ಯೋಚನೆ ಓಡ್ತಿರ್ತಾವಲ್ಲ, ಯಾವಾಗ ಈಕಿನ್ ಮದ್ವಿ ಮಾಡ್ಲಿ, ಲಘು ಹೊರಗೆ ಹಾಕ್ಲಿ ಅಂತೇಳಿ. ನನಗೀಗ ಮದ್ವೆ ಆಗೋ ಯೋಚನೆ ಇಲ್ಲ.
ಅಣ್ಣನ ಜವಾಬ್ದಾರಿನ ಇದು. ತಂದಿ ಸ್ಥಾನದಾಗ ನಿಂತ ನಿಂದೊಂದು ಮದುವೆ ಮಾಡಿ ಕೊಡೋದು, ನೀ ನಿನ್ನ ಗಂಡನು ಕೂಡ ಚಂದಾಗಿರೋದು ನೋಡುದ ನನ್ನ ಜೀವನಕ್ಕೆ ಒಂದು ಅರ್ಥ ಸಿಗ್ತೈತಿ.
ಹಂಗಾದ್ರೆ ಹುಡುಗನು ನೀನ ಹುಡ್ಕಿರ್ಬೋದಲ್ಲ.
ಹೊರಗೆ ಯಾಕವಾ ಬಂದ ಬಿಟ್ಟ ನೋಡು.
ಮಾವ, ಇವತ್ತು ಯಾಕ ಸ್ವಲ್ಪ ಆಕಳ ಕಡಿಮೆ ಹಿಂಡೈತಿ.
ಅಲ್ಲೇ ಡೈರಿ ಕೊಟ್ಟು ಬರ್ಬೇಕ್ ಬೇಡ. ಓ, ಗಂಗಾವನ್ ಸಂಬಂಧ ತಗೊಂಬಂದೇನ?
ಅಣ್ಣ, ನನಗೆ ಗಂಗಾ ಗಂಗಾ ಅಂತ ಕರಿಬೇಡ, ಗಂಗಾ ಅಂತ ಕರಿ. ನನ್ನ ಹೆಸರಿಗೆ ನಾ ಓದಿದ್ದಕ್ಕ ಒಂದಕ್ಕೂ ಸಂಬಂಧನೇ ಇಲ್ಲ.
ನೋಡಿದೇನೆ ಆಕಿ ದಿಮಾಕ, ನಮ್ಮ ಆಯಿ ಸತ್ ಮ್ಯಾಗ ಕೇಸರಿ ಇಕ್ಕಿಗಿಟ್ರೆ ಆಕಿದ್ ಒಂದು ಗುಣನೂ ಇಕ್ಕಿದ್ರಾಗಿಲ್ಲ. ಹಾಲು ತಗೊಂಡ್ ಹೋಗ್ಬೇ, ನಿಮ್ಮ ಮಾವ ತಂದ ನಿನ್ ಸಂಬಂಧ.
ನಾ ಹಾಲೆಲ್ಲ ಕುಡಿಯೋದಿಲ್ಲ, ಡಯಟ್ ಮಾಡತ್ನಿ.
ಚೇಂಜ್ ಆದೇನ್ವಾ ಸಾಲಿ ಕಲ್ತ?
ಕೇಳಿಲ್ಲಿ, ಡೈಟಿಗತ್ತೆ ಪ್ರೋಟೀನ್ ಪೌಡರ್ ಕುಡಿತಿರಲ್ಲ, ಅದು ರೆಡಿ ಆಗೋದು ಈ ಹಾಲಿನಿಂದನ. ಗಂಗಾ ಮಾವ, ಗಂಗಾ ಏನೋ ಬೆಂಗಳೂರಿಗೆ ಕೆಲಸ ಮಾಡಕ್ಕೆ ಹೊಕ್ಕಳ ಅಂತ ಕಳಸಲ್ಲ.
ಕೆಲಸ ಮಾಡುವ ಹಣೆ ಬರ ನಿನಗೇನು ಮತ್ತೆ ಸುಟ್ಟು ಸುಳ್ಳಾರ್ದಷ್ಟು ಆಸ್ತಿ ಮಾಡಿಟ್ಟ ನಿಮ್ಮಣ್ಣ. ಚಲೋ ಹುಡುಗನ ಹುಡುಕಿ ಮದುವೆ ಮಾಡಿ ಕೊಡ್ತೇನೆ, ಮದುವೆ ಮಾಡ್ಕೊಂಡು ಆರಾಮ್ ಇರಲ್ಲ.
ಮದ್ವಿನ ಮಾಡುದಿತ್ತಂದ್ರೆ ಇಷ್ಟೇ ಕಲ್ಸಿದಿ, ಕಲಿಸ್ಲಾರ್ದ ನಾ ಮದ್ವಿ ಮಾಡ್ಬೋದಿತ್ಲ. ನಾನ್ ನನ್ನ ಕಾಲ್ ಮೇಲೆ ನಿಂದ್ರಾಕಿ, ನಾ ಯಾರ ಹಂಗ್ನಾಗ ಬದುಕುದ್ಲ, ನನ್ನ ಕೆಲಸ ಮಾಡಾಕ ನಾ.
ಹಂಗಾದ್ರೆ ಗೌಡ್ರು ಶುಗರ್ ಫ್ಯಾಕ್ಟ್ರಿಯಾಗ ಮಾತಾಡ್ತೇನೆ, ಅಲ್ಲೇ ಕುಂತ್ ಮಾಡುವಂಥ ಕೆಲಸ ಕೊಡ್ತಾರ, ಮಾಡುವಂತಿ. ನನ್ನ ಕಣ್ಣು ಮುಂದೆ ಇದ್ದಂಗೂ ಆಕೇತಿ.
ಬೆಂಗಳೂರ್ದಾಗ ಕೆಲಸ ಮಾಡಾಕ ನಾ ಅರ್ಜಿ ಹಾಕಿನಿ, ಕಾಲ್ ಬಂತ ಇಂಟರ್ವ್ಯೂ ಹೋಗಾಕ ನಾನು.
ಹೋಲ್ ಬಿಡು ಮಾವ, ಕಲ್ತು ಖಾಲಿ ಕುಂದ್ರ ಬದ್ಲಿ ಕೆಲಸಾರ ಮಾಡ್ತಾಳ, ಹೊರಗಿನ ಪ್ರಪಂಚ ಗೊತ್ತಾಗತ್ತಕಿಗೆ.
ಪ್ಲೀಸ್ ಅಣ್ಣ, ನನ್ ಗೆಳ್ತಾರೆಲ್ಲರೂ ಹೊಂಟಾರ.
ವರ್ಷ ಈಕಿನ್ನ ಹೊಲದ ಕಡೆ ಕೆರೆ ಕಡೆ ತಿರ್ಗ್ಯಾಡ್ಸ್ಕೊಂಬಾಲೆ, ತಲೆಯಾಗಿನ ಬೆಂಗಳೂರು ಹುಚ್ಚರ ಬಿಡ್ತೈತಿ.
ಸರಿ ಮಾವ, ಗಂಗಾ ಬಾ, ಊರು ತಿರ್ಗಾಡ್ಸ್ಕೊಂಡ್ ಬರ್ತೀನಿ.
ಇಲ್ಲ, ನೆಟ್ಫ್ಲಿಕ್ಸ್ದಾಗ ಒಂದು ಹೊಸ ವೆಬ್ ಸೀರೀಸ್ ರಿಲೀಸ್ ಆಗೈತಿ, ನಾ ನೋಡ್ಬೇಕದ್ನ.
ಬರೇ ಮೂರು ಹೊತ್ತು ಮೊಬೈಲ್ದಾಗ ಇರ್ತೀಯಲ್ ಬೇ, ಅದನ್ನ ಬಿಟ್ಟು ಹೊರಗೆ ಬಾ, ಬೇರೆ ಜಗತ್ತು ಭಾಳ ಐತಿ.
ನಾ ಊರು ತಿರ್ಗಾಡಕ್ ಹೋಗುದಿಲ್ಲ.
ಪರ್ಸು, ಆಕಿ ಮಾತು ಮನ್ಸಿಗೆ ಹಚ್ಕೋಬೇಡ, ಏನೋ ಟೆನ್ಷನ್ದಾಗದ, ಸ್ವಲ್ಪ ಟೈಮ್ ಕೊಡು, ಎಲ್ಲ ಸುದ್ದಾಕೈತಿ.
ನಾ ಯಾಕೆ ಟೆನ್ಷನ್ ತೊಗೊಳ್ಳಿ ಮಾವ, ಇಂಥ ಮಾತು ನನಗಲ್ಲಾರ್ದ ಮತ್ತಾರಿಗಂತಾಳೆ. ಎಷ್ಟಾಗಲೇ maavana magalu ಆಕಿ.
ಯಾಕೆ ವಾ ತಂಗಿ, ಸಣ್ಣಕ್ಕಿದ್ದಾಗ ಮ್ಯಾಮೆ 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 ಅಂತ ಅವನಿಂದ ಅಡ್ಡಾಡ್ತಿದ್ದೆಲ್ಲ.
ಅದು ಸಣ್ಣಕ್ಕಿದ್ದಾಗ.
ಭಾಳ ದೊಡ್ಡಕ್ಕೆ ಅದು ಹೇಳ.
ಏ ಪರ್ಸು, ಇಲ್ಲೇ ಕುಂತೀವ ದಂಡಿಗೆ?
ಇಲ್ಲ ಮಾವ, ಹಂಗ ಮನ್ಸಿಗೆ ಸ್ವಲ್ಪ ಬೇಸರ ಆಗಿತ್ತ ಬಂದಿದ್ದೆ.
ಹ.
ನೀ ಫೋನ್ ಹಚ್ಬೇಕಿಲ್ಲ, ಮನೆಗೆ ಬರೋದು ಇಲ್ಲ ಬರಕ್ ಹೋಗಿದ್ದೆ.
ನಮ್ಮಿಬ್ರು ಸಂಬಂಧ ಅಲ್ಲ, ರಕ್ತ ಸಂಬಂಧ ಗಟ್ಟಿಯಾಗಿ ಉಳಿಬೇಕಂತಂದ್ರ ನೀ ಮದ್ವಿ ಆಗಬೇಕು.
ಆತ್ ಬಿಡು ಒಮ್ಮರ 14 ತಲೆ ಕಟ್ಕೊಳತಿ ಎಷ್ಟು ಕನ್ಯೆ ನೋಡೋನು ನೀನ, ಮುಂದೆ ಮದ್ವೆ ಮಾಡೋನು ನೀನ.
ಹೊರಗೆ ಯಾಕೆ ಕನ್ಯೆ ನೋಡೋದು ಲೇ? ನನ್ನ ತಂಗಿನ ನೀನ ಮದ್ವಿ ಆಗಂತ ಹೇಳಾಕತೇನಿ.
ಯಾರು ಗಂಗಾ ನಾ ಮದ್ವೆ ಅಲ್ಲಿ?
ತೊಟ್ಟಲ್ದಾಗ ನಮ್ಮಪ್ಪ ಅವ್ವ ಬಾಸಿಂಗ್ ಕಟ್ಟಿ ಹೋಗ್ಯಾರ್ಲೆ ನಿಮ್ಮಿಬ್ಬರಿಗೂ. ನೀ ಆಗ್ಲಿಲ್ಲ ಅಂದ್ರ ಮತ್ ಯಾರ ಅಕ್ಕಾರ್ಲೆ? ಸುಳ್ಳ ಹೂವನ್ನ ಮತ್ ನನ್ನ ತಲೆಗೆ ಪಿತ್ತ ನೆತ್ತಿಗೆ ಏರ್ತೇತಿ.
ಕನಸು ಕಾಣಕತ್ತಿ ನೋಡಿ ನೋಡಿ ಅನ್ನ ಗಂಗಾ ಹೆಂಗೆ ಚೇಂಜ್ ಆಗ್ಯಾಳ.
ಸಣ್ಣಕ್ಕಿದ್ದಾಗ ನೀನ ಇಷ್ಟಪಡ್ತಿದ್ದಿಲ್ಲ, ಮತ್ತೇನ್ ಉಲ್ಟಾ ಹೊಡ್ಯಾಕತ್ತಿ ಈಗ?
ಇಬ್ರು ಸಣ್ಣರಿದ್ದಾಗ ಏನೋ ಇಷ್ಟಪಟ್ಟಿದ್ದೇವೆ ಮಾವ, ಈಗ ನೋಡಿಲ್ಲ ಕೇಸ್ ಚೇಂಜ್ ಆಗ್ಯಾಳ, ಜಾಸ್ತಿ ಕಲ್ತು ಬಂದಾಳ. ನಾ ಸೂಟ್ ಆಗಂಗಿಲ್ಲ ಆಕಿಗೆ.
ನೀ ಹೂ ಅನ್ಲೆ, ನಾ ಒಪ್ಪಿಸ್ತೀನಿ.
ಬ್ಯಾಡ ಮಾವ, ಈಗ ಆಕಿ ಇರೋ ಲೆವೆಲ್ದಾಗ ನಾ ಇಲ್ಲ. ನನಗೆ ಮೂರ್ನಾಲ್ಕು ಭಾಷೆ ಬರಂಗಿಲ್ಲ, ಬರೋದು ಒಂದೇ Kannada ಭಾಷೆ, ಅದನ್ನು ಚಂದಾಗಿ ಮಾತಾಡ್ತೀನಿ. ಆಕಿಗೆ ಸಿಟಿ ಲೈಫ್ ಇಷ್ಟ, ನನಗೆ ಹಳ್ಳಿ ಲೈಫ್ ಇಷ್ಟ. ಆಕಿಗೆ ಲಕ್ಸುರಿ ಲೈಫ್ ಇಷ್ಟ, ನಂಗೆ ಸಿಂಪಲ್ ಲೈಫ್ ಇಷ್ಟ. ಆಕಿಗೆ AC ಒಳಗೆ ಮಕ್ಕೊಳ್ಳೋದಂದ್ರೆ ಇಷ್ಟ, ನನಗೆ ಹೊಲ್ದಾಗ ಬೀಳೋದಂದ್ರೆ ಇಷ್ಟ. ಆಕಿ ಕಾರ್ ಅಂದ್ರೆ ಇಷ್ಟ, ನನಗೆ ಟ್ರ್ಯಾಕ್ಟರು ಬಂಡಿ ಅಂದ್ರೆ ಇಷ್ಟ. ಆಕಿಗೆ ಏನಪ್ಪ ಒಕ್ಕಲ್ತನ ಅಂದ್ರೆ ವಾಕರ್ಕಿ, ರೈತ ಅಂದ್ರೆ ಬ್ಯಾಸರಿಕಿ. ನಮಗೆ ಒಕ್ಕಲ್ತನ ಅಂದ್ರೆ ಪ್ರಾಣ, ರೈತ ಅಂದ್ರೆ ಉಸಿರು. ಅವರಿಗೆಲ್ಲ weekend farming, save trees, save farmers ಅಂತೇಳಿ ಇನ್ಸ್ಟಾಗ್ರಾಮ್ದಾಗ ಪೋಸ್ಟ್ ಹಾಕೋದು ಮಾತ್ರ ಗೊತ್ತು. ಅದ ರೈತನ ಮಕ್ಕಳು ರೈತರನ್ನ ಮದುವೆ ಆಗಂದ್ರೆ ಬೇಡ.
ಖರೆ ಅದ.
ಹಂಗಂತೇಳಿ ನಾನು ಗಂಗನ್ ದ್ವೇಷ ಮಾಡಕತ್ತೆ ಅಂತ ತಿಳ್ಕೊಬೇಡ ಮಾವ. ಆಕೆ ಸ್ವಲ್ಪ ಜಾಸ್ತಿ ಕಲ್ತಿದ್ದಕ್ಕೆ ಹಂಗೆ ಮಾಡಕತ್ತಾಳನ, ನಾ ಆಕೆ ಸೂಟ್ ಆಗಂಗೂ ಇಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಇಷ್ಟು ಕಲ್ತಿದ್ದಕ್ಕೆ ಆಕಿನ ಜೀವನ ಆಕೆ ಗೊತ್ತಾಗತ್ತೆ, ಚಲೋತ್ನಾಗ ಬದುಕ್ತಾಳ ಮಾವ.
ಏನೋ ಒಬ್ಬಾಕೆ ತಂಗಿದಾಳೆ, ಎಷ್ಟ್ ಕಲಿತಾ ಕಲೀಲಿ ಅಂತ ಬಿಟ್ಟೆ. ಬಿಟ್ಟಿದ ತಪ್ಪಾತ್ ನೋಡ. ಕಲತ್ ಮ್ಯಾಗ ನಮ್ಮ ಮಾತ್ ಕೇಳನು ತಪ್ಪ.
ಮಾವ ಹಿಂಗೆಲ್ಲ ತಲೆ ಕೆಡ್ಸ್ಕೊಬೇಡ, ನಾನು ತಲೆ ಕೆಡ್ಸಕ್ ಹೋಗ್ಬೇಡ. ರಕ್ತ ಸಂಬಂಧಕ್ಕಿಂತ ನಮ್ಮದು ದೋಸ್ತಿ ಜಾಸ್ತಿ ಐತಿ. ಆಕಿನ ಸ್ವಲ್ಪ ಚಲೋ ಇದ್ದ ಹುಡುಗಗ ಕಲ್ತಾವಾಗ ಕೊಟ್ಬಿಡು. ಮದ್ವಿ ಮಾಡ್ಕೊಟ್ಟ್ಯಾ ಇಬ್ರು ಕ್ಯಾಕಿ ಹೊಡ್ಕೋತಿರೋಣ ಏನಂತಿ?
ಮಾವಾಳ್ಯ ಅಂದ್ರ ಹೆಂಗಿರ್ಬೇಕ? ಇನ್ನೊಬ್ಬರು ನೋಡಿ ಹೊಟ್ಟಿ ಉರ್ಕೋಬೇಕ.
ಇನ್ನೊಬ್ರು ನೋಡಿ ಹೊಟ್ಟಿ ಉರ್ಕೋಬೇಕ.